ನಿಮ್ಮ ಪ್ರಶ್ನೆ ಬಹಳ ಗಮನಾರ್ಹವಾಗಿದೆ. ಪೋರ ಪ್ಲೇ ಫೋರ್ಪ್ಲೇ ಇಲ್ಲದೆ ನೇರವಾಗಿ ಸಂಭೋಗ ಮಾಡಿದಾಗ ಹೆಣ್ಮಕ್ಕಳಿಗೆ ಶಾರೀರಿಕ ಮತ್ತು ಮಾನಸಿಕ ಸುಖ ಸಿಗುವ ಸಾಧ್ಯತೆ ಕಡಿಮೆ. ಮಹಿಳೆಯರಿಗೆ ಸಂಭೋಗದ ಸಮಯದಲ್ಲಿ ಆನಂದ ಅನುಭವಿಸಲು ಫೋರ್ಪ್ಲೇ ಮುಖ್ಯವಾದ ಪಾತ್ರ ವಹಿಸುತ್ತದೆ. ಹೆಣ್ಮಕ್ಕಳಿಗೆ ಸುಖದ ಅನುಭವವಾಗುವುದು ಅವರ ವೈಯಕ್ತಿಕ ಅನುಭವ, ಹಾರ್ಮೋನ್ ಹೋಲಿಸುಗಳು, ಮಾನಸಿಕ ಸ್ಥಿತಿ ಮತ್ತು ಸಂಬಂಧದಲ್ಲಿ ಇರುವ ಭಾವನಾತ್ಮಕ ಬಾಂಧವ್ಯದ ಮೇಲೆ ಅವಲಂಬಿತವಾಗಿದೆ. ಪ್ರತಿ ಮಹಿಳೆಯೂ ವಿಭಿನ್ನವಾಗಿರುತ್ತಾರೆ, ಹಾಗಾಗಿ ಸರ್ವಸಾಮಾನ್ಯವಾಗಿ ಅಷ್ಟು ಪಾಲು ಅಂದಾಜು ಮಾಡುವುದು ಕಷ್ಟ. ತದ್ವಾರ ಫೋರ್ಪ್ಲೇ ಅನ್ನು ಕಡೆಗಣಿಸದೆ ದಂಪತಿಗಳು ಪರಸ್ಪರವನ್ನು ತೃಪ್ತಿಪಡಿಸುವ ಸಂಬಂಧವನ್ನು ಕಟ್ಟುಕಟ್ಟಿಕೊಳ್ಳುವುದು ಹೆಚ್ಚು ಪ್ರಾಮುಖ್ಯವಾಗಿದೆ. ಮಹಿಳೆಯ ಸುಖದ ಲಕ್ಷಣಗಳು ವಿವಿಧವಾಗಿದ್ದು, ಅವು ಶಾರೀರಿಕ ಮತ್ತು ಮಾನಸಿಕ ರೀತಿಗಳಿಂದ ವ್ಯಕ್ತವಾಗುತ್ತವೆ. ಕೇವಲ ಶಾರೀರಿಕ ಸುಖವಷ್ಟೇ ಅಲ್ಲ, ಭಾವನಾತ್ಮಕ ಮತ್ತು ಮಾನಸಿಕ ತೃಪ್ತಿಯೂ ಕೂಡ ಅತ್ಯಂತ ಮುಖ್ಯವಾಗಿದೆ. ಕೆಲ ಪ್ರಮುಖ ಲಕ್ಷಣಗಳು ಇಂತಿವೆ. 1. ಆನಂದದ ಅಭಿವ್ಯಕ್ತಿ, ಮುಖದ ಅಭಿವ್ಯಕ್ತಿ, ನಗು ಅಥವಾ ಸಂತೋಷದ ಚಿಹ್ನೆಗಳು. 2. ನಿರ್ದಿಷ್ಟ ಶಾರೀರಿಕ ಪ್ರತಿಕ್ರಿಯೆಗಳು, ಶರೀರದಲ್ಲಿ ತಾಪಮಾನವು ಹೆಚ್ಚಳವಾಗುವುದು, ಶ್ವಾಸಕೋಶದ ವೇಗ ಹೆಚ್ಚುವುದು ಮತ್ತು ಹೃದಯದ ಬಡಿತ ವೇಗವಾಗುವುದು. 3. ವಜೈನಲ್ ಸಂಕ್ರಮಣ, ವೆಜಿನಲ್ ಲಬ್ರಿಕೇಶನ್, ಹೆಣ್ಣು ಮಕ್ಕಳ ಶರೀರವು ಸಹಜವಾಗಿ ಸನಿದ್ರವವನ್ನು ಲಬ್ರಿಕೇಶನ್ ಬಿಡುಗಡೆ ಮಾಡುವುದು, ಇದು ಆನಂದದ ಲಕ್ಷಣವಾಗಿದೆ. 4. ಆರ್ಗ್ಯಾಜಮ್, ಓರ್ಗ್ಯಾಸಮ್, ಶರೀರದ ವಿವಿಧ ಅಂಗಗಳ ಪುನರುಜ್ಜೀವನ, ರಕ್ತ ಸಂಚಲನ ಮತ್ತು ಪುಲ್ ಹಾಗೂ ಮುದುಟುಗಳಿಂದ ಉಂಟಾಗುವ ತೀವ್ರ ಶಾರೀರಿಕ ಆನಂದ. 5. ಮೂಡ್ ಸ್ಥಿತಿ, ಸಂಭೋಗದ ನಂತರ ಸಹಜ ಶಾಂತಿ, ತೃಪ್ತಿ ಮತ್ತು ಸಮಾಧಾನ. 6. ಮೃದುತನ ಮತ್ತು ಹತ್ತಿರವಾಗುವ ಭಾವನೆ, ಸಮೀಪ ಭಾವನೆಯು ಹೆಚ್ಚಿದರೆ ಮಹಿಳೆಯರು ಹೆಚ್ಚು ತೃಪ್ತಿಯಾಗಿರುವ ಲಕ್ಷಣವಾಗಿದೆ. ಹೆಣ್ಮಕ್ಕಳ ಸುಖವು ಸಂಪೂರ್ಣವಾಗಿ ವೈಯಕ್ತಿಕವಾಗಿದ್ದು, ಅವರ ಅನುಭವಕ್ಕೆ ಮತ್ತು ಸಂಬಂಧದ ಗುಣಮಟ್ಟಕ್ಕೆ ಅವಲಂಬಿತವಾಗಿದೆ.